ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಈ ಪವಿತ್ರ ಕಥೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಕೇಳುವವರಿಗೆ ಆ ದುರ್ಗಾ ಮಾತೆಯ ದಿವ್ಯ ಆಶೀರ್ವಾದ ನೇರವಾಗಿ ದೊರೆಯುತ್ತದೆ. ಈ ಪವಿತ್ರ ಕಥೆಯನ್ನು ಪೂರ್ತಿಯಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲವಿರುವುದಿಲ್ಲ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ದುರ್ಗಾಮಾತೆ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ದೇವಗಿರಿ ಎಂಬ ಪುಟ್ಟ ಗ್ರಾಮದಲ್ಲಿ ಗೀತಾ ಎಂಬವಳು ವಾಸಿಸುತ್ತಿದ್ದಳು. ಅವಳ ಮುಖದಲ್ಲಿ ಯಾವಾಗಲೂ ನಗು ಇರುತ್ತಿತ್ತು. ಆದರೆ ಮನಸ್ಸಿನಲ್ಲಿ ಮಾತ್ರ ದೊಡ್ಡ ಕಷ್ಟಗಳನ್ನು ಅಡಗಿಸಿಕೊಂಡಿದ್ದಳು. ಗೀತಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ದುರ್ಗಾಮಾತೆ ಎಂದರೆ ಪ್ರಾಣ. ಆ ದೇವಿಯ ಮೇಲಿನ ಭಕ್ತಿಯೇ ಅವಳ ಬದುಕು. ಆದರೆ ಅವಳ ಜೀವನ ಕಷ್ಟಗಳಿಂದ ತುಂಬಿತ್ತು. ಹಾಗಾಗಿ ಪ್ರತಿ ಹೆಜ್ಜೆಯಲ್ಲೂ ನೋವು ಅನಿವಾರ್ಯವಾಗಿತ್ತು. ಗೀತಾಳ ಕಷ್ಟಗಳಿಗೆ ಮುಖ್ಯ ಕಾರಣ ಅವಳ ಅತ್ತೆ ಶಾರದಮ್ಮ. ಶಾರದಮ್ಮನ ಹೆಸರನ್ನು ಕೇಳಿದರೆ ಸಾಕು, ಇಡೀ ಊರಿಗೆ ಭಯ. ಅವಳು ಮಹಾದುಷ್ಟಳು ಮತ್ತು ಕಂಜೂಸಾಗಿದ್ದಳು. ಅವಳ ಮನಸ್ಸಿನಲ್ಲಿ ಕರುಣೆ ಎಂಬುದಕ್ಕೆ ಸ್ವಲ್ಪವೂ ಜಾಗವಿರಲಿಲ್ಲ. ಮನೆಯಲ್ಲಿ ಗೀತಾಳನ್ನು ಬಿಟ್ಟರೆ ಶಾರದಮ್ಮನ ಮಗ ರಾಮು ಮಾತ್ರ ಇದ್ದ. ರಾಮು ಒಳ್ಳೆಯ ಗುಣದವನಾದರೂ ತಾಯಿ ಶಾರದಮ್ಮನ ಮಾತಿಗೆ ಎದುರು ಮಾತನಾಡುತ್ತಿರಲಿಲ್ಲ. ತಾಯಿಯ ಪ್ರತಿಯೊಂದು ಮಾತನ್ನು ನುಂಗಿಕೊಂಡು ಗೀತಾಳ ಕಷ್ಟಗಳನ್ನು ನೋಡಿಯೂ ಏನನ್ನೂ ಮಾಡಲಾಗದ ಸ್ಥಿತಿಯಲ್ಲಿ ಅವನು ಇರುತ್ತಿದ್ದ. ಶಾರದಮ್ಮ ಗೀತಾಳೊಂದಿಗೆ ನಡೆದುಕೊಳ್ಳುತ್ತಿದ್ದ ರೀತಿ ನಿಜಕ್ಕೂ ಕ್ರೂರವಾಗಿತ್ತು. ಗೀತಾ ಮನೆಯಲ್ಲಿ ಮಾಡುವ ಪ್ರತಿ ಸಣ್ಣ ಕೆಲಸದಲ್ಲೂ ಶಾರದಮ್ಮ ತಪ್ಪು ಹುಡುಕುತ್ತಿದ್ದಳು. ಗೀತಾ ಚೆನ್ನಾಗಿ ಅಡುಗೆ ಮಾಡಿದರು, ಮನೆ ಸ್ವಚ್ಛಗೊಳಿಸಿದರು, ಇದೇನು ಕೆಲಸ, ನೀನು ಮನೆಯಲ್ಲಿದ್ದು ಏನು ಮಾಡುತ್ತಿದ್ದೀಯಾ ಎಂದು ಪ್ರತಿದಿನ ಬೈಯುತ್ತಿದ್ದಳು. ಅವಳನ್ನು ನಿಂದಿಸುವುದು ಮತ್ತು ಅವಮಾನಿಸುವುದು ಶಾರದಮ್ಮನ ದೈನಂದಿನ ಕೆಲಸವಾಗಿತ್ತು. ಕೆಲವೊಮ್ಮೆ ತಪ್ಪು ಮಾಡದಿದ್ದರೂ ಸಹ ಶಾರದಮ್ಮನ ಕೋಪಕ್ಕೆ ಗುರಿಯಾಗಿ ಗೀತಾ ಉಪವಾಸವೂ ಇರಬೇಕಾಗಿತ್ತು. ಹೊಟ್ಟೆ ಹಸಿದಿದ್ದರೂ ಅತ್ತೆಯ ಭಯದಿಂದ ಧ್ವನಿ ಎತ್ತಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆ ವರ್ಷ ವಿಜಯದಶಮಿ ಹಬ್ಬ ಸಮೀಪಿಸಿತು. ದೇವಗಿರಿ ಗ್ರಾಮದ ಪ್ರತಿ ಮನೆಯಲ್ಲೂ ಹಬ್ಬದ ಸಡಗರ ಮತ್ತು ಉತ್ಸಾಹ ತುಂಬಿ ತುಳುಕುತ್ತಿತ್ತು. ಹೊಸ ಬಟ್ಟೆಗಳು, ಸಿಹಿ ತಿಂಡಿಗಳ ಸುವಾಸನೆ ಮತ್ತು ದೇವಿ ಪೂಜೆಯ ತಯಾರಿಯ ಮಾತುಗಳು ಊರಿನ ತುಂಬ ಕೇಳಿಬರುತ್ತಿದ್ದವು. ಎಲ್ಲೆಡೆ ಸಂತೋಷದ ವಾತಾವರಣವಿದ್ದರೆ ಗೀತಾಳ ಮನೆಯಲ್ಲಿ ಮಾತ್ರ ಯಾವತ್ತಿನಂತೆ ನರಕವೇ ತುಂಬಿತ್ತು. ಹಬ್ಬದ ಸಡಗರ ಅವಳ ಪಾಲಿಗೆ ಮತ್ತಷ್ಟು ಕಷ್ಟವನ್ನು ಒತ್ತಿ ತಂದಿತ್ತು.
ಹಬ್ಬ ಎಂದರೆ ಮನೆಯಲ್ಲಿ ಹೆಚ್ಚು ಕೆಲಸ, ಹೆಚ್ಚು ಸ್ವಚ್ಛತೆ ಮತ್ತು ಹತ್ತು ಹಲವು ತಿಂಡಿಗಳ ತಯಾರಿಯ ಒತ್ತಡ. ಈ ಸಂದರ್ಭವನ್ನು ಶಾರದಮ್ಮ ತಮ್ಮ ಕ್ರೂರ ಮನಸ್ಸಿಗೆ ಒಂದು ಸಾಧನವನ್ನಾಗಿ ಬಳಸಿಕೊಂಡಳು. ಹಬ್ಬದ ತಯಾರಿಯ ನೆಪದಲ್ಲಿ ಅವಳು ಗೀತಾಳನ್ನು ಇನ್ನಷ್ಟು ಹಿಂಸಿಸಲು ಶುರು ಮಾಡಿದಳು. ಇಷ್ಟು ನಿಧಾನವಾಗಿ ಕೆಲಸ ಮಾಡುತ್ತಿದ್ದೀಯಾ? ನಾಳೆ ಹಬ್ಬ, ರಾತ್ರಿಯೊಳಗೆ ಇಡೀ ಮನೆ ಹೊಳೆಯುತ್ತಿರಬೇಕು, ಎಲ್ಲ ತಿಂಡಿಗಳು ತಯಾರಾಗಿರಬೇಕು ಎಂದು ಬೆಳಗಿನಿಂದ ರಾತ್ರಿಯವರೆಗೆ ಬೈಯುತ್ತಾ ಅವಳಿಗೆ ಮಾನಸಿಕ ಮತ್ತು ದೈಹಿಕ ಒತ್ತಡವನ್ನು ನೀಡುತ್ತಿದ್ದಳು. ಗೀತಾ ಸುಸ್ತಾಗಿದ್ದರೂ ಅತ್ತೆಯ ಬಾಯಿಂದ ಬರುವ ಮಾತುಗಳಿಗೆ ಭಯಪಟ್ಟು ವಿಶ್ರಾಂತಿ ತೆಗೆದುಕೊಳ್ಳುತ್ತಿರಲಿಲ್ಲ. ಆ ಹಬ್ಬದ ಸಿಹಿ ವಾತಾವರಣ ಅವಳ ಪಾಲಿಗೆ ಉಪ್ಪಿನಂತಿತ್ತು. ಒಂದು ದಿನ ಬೆಳಗಿನ ಜಾವ ಎಲ್ಲರೂ ನಿದ್ರಿಸುತ್ತಿದ್ದಾಗ ಗೀತಾ ತನ್ನೆಲ್ಲ ದುಃಖವನ್ನು ಮನಸ್ಸಿನಲ್ಲೇ ಅಡಗಿಸಿಟ್ಟು ಹಿಂಬದಿಯ ಅಂಗಳದಲ್ಲಿದ್ದ ಪವಿತ್ರವಾದ ತುಳಸಿ ಕಟ್ಟೆಯ ಬಳಿಗೆ ಬಂದಳು. ಕಣ್ಣೀರು ಅವಳ ಕೆನ್ನೆಗಳ ಮೇಲೆ ಜಾರುತ್ತಿತ್ತು. ಅವಳು ಆ ತುಳಸಿಯ ಎದುರು ನಿಂತು ಆಕಾಶದತ್ತ ಕೈಮುಗಿದು ಕಂಬನಿ ಮಿಡಿಯುತ್ತಾ ಮನಸ್ಸಿನಲ್ಲೇ ಮಾತನಾಡಿಕೊಂಡಳು. ಅಮ್ಮ Durga Mata, ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟು ನೀನು ನನ್ನನ್ನು ಪರೀಕ್ಷಿಸುತ್ತಿದ್ದೀಯಾ? ನನ್ನ ನೋವು, ನನ್ನ ಪ್ರತಿದಿನದ ದುಃಖ, ನನ್ನ ಕಣ್ಣೀರನ್ನು ನೀನು ನೋಡಲಾರೆಯಾ? ಈ ನರಕದ ಬದುಕಿನಿಂದ ನನ್ನನ್ನು ಪಾರು ಮಾಡು. ನನ್ನ ಗಂಡನ ಮನೆಯಲ್ಲಿ ನನಗೊಂದು ನೆಮ್ಮದಿ ಸಿಗುವಂತೆ ಮಾಡು. ನಿನ್ನ ಸೇವೆ ಮಾಡುವ, ನಿನ್ನ ನಾಮವನ್ನು ಹೇಳುವ ಭಾಗ್ಯ ಕೂಡ ನನಗೆ ಶಾಂತಿಯಿಂದ ದೊರೆಯುವುದಿಲ್ಲವೇ? ದಯಮಾಡಿ ನನ್ನ ಮೇಲೆ ಕರುಣೆ ತೋರು ತಾಯಿ. ನಿಜಕ್ಕೂ ಅವಳ ಹೃದಯದಿಂದ ಹೊರಟ ಈ ಪ್ರಾರ್ಥನೆ ಅತ್ಯಂತ ಶ್ರದ್ಧಾಭರಿತವಾಗಿತ್ತು. ಯಾವುದೇ ಆಡಂಬರವಿಲ್ಲದೆ ತನ್ನ ಸಂಪೂರ್ಣ ಮನಸ್ಸನ್ನು Durga Devi ಗೆ ಅರ್ಪಿಸಿ ಮಾಡಿದ ಆ ಬೇಡಿಕೆ ಆ ಕ್ಷಣದಲ್ಲೇ ಆ ಜಗನ್ಮಾತೆ Durga Devi ಗೆ ತಲುಪಿತು. ಆ ತಾಯಿಯ ಮನಸ್ಸು ಮೃದುವಾಯಿತು. ಗೀತಾಳ ಕಷ್ಟಗಳು ದೂರವಾಗುವ ಸಮಯ ಹತ್ತಿರ ಬಂದಿತು. ಮರುದಿನವೇ ಒಬ್ಬ ಮಹಿಳೆ ಅವರ ಮನೆ ಬಾಗಿಲು ತಟ್ಟಿದಳು. ಬಾಗಿಲು ತೆರೆದಾಗ ಶಾರದಮ್ಮ ಎದುರಿಗೆ ನಿಂತಿದ್ದ ಆ ಮಹಿಳೆಯನ್ನು ನೋಡಿದ ತಕ್ಷಣ ಶಾರದಮ್ಮನಿಗೆ ಆಶ್ಚರ್ಯವಾಗುತ್ತದೆ. ಆಕೆಯ ಹೆಸರು ಭವಾನಿ. ಆಕೆಯ ಮುಖದಲ್ಲಿ ವರ್ಣಿಸಲಾಗದಂತಹ ದೈವಿಕ ತೇಜಸ್ಸು ತುಂಬಿತ್ತು ಮತ್ತು ಕಣ್ಣುಗಳಲ್ಲಿ ಅಪಾರವಾದ ಕರುಣೆ ಎದ್ದು ಕಾಣುತ್ತಿತ್ತು. ಭವಾನಿ ವಿನಯದಿಂದ ಕೈ ಮುಗಿದು, ಅಮ್ಮ, ನನ್ನ ಹೆಸರು ಭವಾನಿ. ನಾನು ಈ ಊರಿಗೆ ಹೊಸಬಳು. ನನಗೆ ಯಾವುದೇ ಕೆಲಸ ಕೊಟ್ಟರೂ ಮಾಡುತ್ತೇನೆ. ನನಗೆ ದೊಡ್ಡ ಸಂಬಳ ಬೇಡ, ಕೇವಲ ಹೊಟ್ಟೆಗೆ ಒಂದು ತುತ್ತು ಅನ್ನ ಕೊಟ್ಟರೆ ಸಾಕು ಎಂದು ಕೇಳುತ್ತಾಳೆ. ಶಾರದಮ್ಮ ಕಂಜೂಸಾಗಿದ್ದರಿಂದ ಉಚಿತವಾಗಿ ಕೇವಲ ಊಟಕ್ಕಾಗಿ ಇಡೀ ಮನೆಯ ಕೆಲಸ ಮಾಡುವವಳು ಸಿಕ್ಕಿದ್ದಾಳೆಂದು ಅವಳಿಗೆ ತಕ್ಷಣ ಆಸೆ ಹುಟ್ಟಿತು. ತನ್ನ ಕ್ರೂರ ಸ್ವಭಾವವನ್ನು ಮರೆಮಾಚದೆ, ಸರಿ ಇರು, ಆದರೆ ನೆನಪಿಡು, ನೀನು ಹೇಳಿದ ಹಾಗೆ ಎಲ್ಲ ಕೆಲಸಗಳನ್ನು ಸರಿಯಾಗಿ ಬೇಗನೆ ಮಾಡಬೇಕು. ಏನಾದರೂ ತಪ್ಪು ಕಂಡರೆ, ಸರಿಯಾಗಿ ಕೆಲಸ ಮಾಡದಿದ್ದರೆ ನಾನು ಯೋಚಿಸುವುದಿಲ್ಲ, ಕುತ್ತಿಗೆ ಹಿಡಿದು ಹೊರಗೆ ತಳ್ಳುತ್ತೇನೆ ಎಂದು ಗಂಭೀರವಾಗಿ ಎಚ್ಚರಿಸಿ ಅವಳನ್ನು ಮನೆಯೊಳಗೆ ಸೇರಿಸಿಕೊಂಡಳು. ಭವಾನಿ ಆ ಮನೆಗೆ ಬಂದ ನಂತರ ಎಲ್ಲವೂ ಅದ್ಭುತಗಳೇ ನಡೆಯಲು ಶುರುವಾಯಿತು. ಆ ಮನೆಯ ವಾತಾವರಣವೇ ಬದಲಾಗಿತ್ತು. ಭವಾನಿ ಮನೆಯನ್ನು ಗುಡಿಸಿದರೆ ನೆಲವು ಮುತ್ತಿನ ರಂಗೋಲಿಯಂತೆ ಹೊಳೆಯುತ್ತಿತ್ತು. ಅವಳು ಅಡುಗೆ ಮನೆಯಲ್ಲಿ ನಿಂತು ಅಡುಗೆ ಮಾಡಿದರೆ ಅದು ಕೇವಲ ರುಚಿಯಾಗಿರದೆ ಅಮೃತದಂತಿತ್ತು. ಪ್ರತಿಯೊಂದು ಕೆಲಸವೂ ಎಷ್ಟು ಸುಲಭವಾಗಿ, ಪರಿಪೂರ್ಣವಾಗಿ ಮುಗಿಯುತ್ತಿತ್ತೆಂದರೆ ಶಾರದಮ್ಮನಿಗೆ ಅವಳಲ್ಲಿ ತಪ್ಪು ಹುಡುಕಲು ಸಾಧ್ಯವಾಗುತ್ತಿರಲಿಲ್ಲ. ಯಾರ ಅರಿವಿಗೂ ಬರದಂತೆ ಭವಾನಿ ಗೀತಾಳ ಎಲ್ಲ ಕಷ್ಟದ ಕೆಲಸಗಳನ್ನು ತಾನೇ ಬೇಗನೆ ಮುಗಿಸಿಬಿಡುತ್ತಿದ್ದಳು. ಇದರಿಂದಾಗಿ ಗೀತಾಗೆ ತಿಳಿಯದೆಯೇ ಅವಳ ಮೇಲಿನ ಕೆಲಸದ ಭಾರ ಕಡಿಮೆಯಾಗಿತ್ತು. ಭವಾನಿ ಗೀತಾಳೊಂದಿಗೆ ತುಂಬ ಪ್ರೀತಿಯಿಂದ ಮತ್ತು ಕರುಣೆಯಿಂದ ಮಾತನಾಡುತ್ತಿದ್ದಳು. ಆಕೆಯ ಕಷ್ಟಗಳನ್ನು ನೋಡಿ ಸಮಾಧಾನ ಹೇಳುತ್ತಾ, ಮಗಳೇ, ನಿನ್ನ ಈ ಕಷ್ಟದ ಪರಿಸ್ಥಿತಿಗೆ ನೀನು ಚಿಂತಿಸಬೇಡ. ಭಗವಂತನ ನ್ಯಾಯ ಎಂದಿಗೂ ತಡವಾಗುವುದಿಲ್ಲ. ಹೇಗೆ ಕತ್ತಲೆಯ ನಂತರ ಬೆಳಕು ಬರಲೇಬೇಕು, ಹಾಗೆಯೇ ನಿನ್ನ ದುಃಖದ ದಿನಗಳ ನಂತರ ಸುಖದ ದಿನಗಳು ಖಂಡಿತ ಬರುತ್ತವೆ ಎಂದು ಧೈರ್ಯ ತುಂಬುತ್ತಿದ್ದಳು. ಅವಳು ವಿಶೇಷವಾಗಿ, ಮತ್ತೆ ನೆನಪಿಡು, ಮುಂಬರುವ Vijaya Dashami ಎಂದರೆ ಬರೀ ಹಬ್ಬವಲ್ಲ, ಅದು ಕೆಟ್ಟದರ ಮೇಲೆ ಒಳ್ಳೆಯದು ಸಾಧಿಸುವ ವಿಜಯದ ದಿನ. ನಿನ್ನ ಜೀವನದಲ್ಲಿ ನ್ಯಾಯ ಸಿಕ್ಕಿ ವಿಜಯ ಖಂಡಿತ ಸಿಗುತ್ತದೆ ಎಂದು ಹೇಳುತ್ತಾಳೆ. ಭವಾನಿಯ ಈ ಮಾತುಗಳು ಕೇವಲ ಮಾತುಗಳಾಗಿರದೆ ತನ್ನ ಪ್ರೀತಿಯ ದುರ್ಗಾ ಮಾತೆಯೇ ಬಂದು ಅಭಯ ನೀಡಿದಂತೆ ಅವಳಿಗೆ ಅನಿಸುತ್ತಿತ್ತು. ಗೀತಾಳ ಮನಸ್ಸಿನಲ್ಲಿ ಕಷ್ಟಗಳ ನಡುವೆಯೂ ಹೊಸ ನಂಬಿಕೆ ಮತ್ತು ಆಶಯ ಮೂಡಲು ಭವಾನಿಯೇ ಕಾರಣವಾಗಿದ್ದಳು. ಇದೇ ಸಮಯದಲ್ಲಿ ದೇವಗಿರಿ ಗ್ರಾಮದಲ್ಲಿ ಒಂದು ವಿಚಿತ್ರ ಮತ್ತು ಭಯಾನಕ ಸನ್ನಿವೇಶ ಆರಂಭವಾಯಿತು. ಒಂದು ದೊಡ್ಡ ಮತ್ತು ಅಸಾಮಾನ್ಯ ಕಾಗೆ ಊರಿನ ಬೀದಿಗಳಲ್ಲಿ ಹಾರಾಡಲು ಶುರು ಮಾಡಿತು. ಆ ಕಾಗೆ ಸಾಮಾನ್ಯ ಪಕ್ಷಿಯಂತೆ ಇರಲಿಲ್ಲ. ಅದರ ಗಾತ್ರ ತುಂಬ ದೊಡ್ಡದಾಗಿತ್ತು. ಅದರ ಕಣ್ಣುಗಳು ಕೆಂಡದಂತೆ ಕೆಂಪಾಗಿ ಹೊಳೆಯುತ್ತಿದ್ದವು. ಗ್ರಾಮಸ್ಥರು ಆ ಕಾಗೆಯನ್ನು ನೋಡಿ ತೀವ್ರವಾಗಿ ಹೆದರಲು ಶುರು ಮಾಡಿದರು. ಏಕೆಂದರೆ ಆ ಕಾಗೆ ಯಾವ ಮನೆಯ ಮೇಲೆ ಕುಳಿತರೂ ಆ ಮನೆಯಲ್ಲಿ ಏನಾದರೂ ಕೆಟ್ಟದಾಗುತ್ತದೆ, ಅಪಘಾತ ಸಂಭವಿಸುತ್ತದೆ ಅಥವಾ ಅಶುಭ ನಡೆಯುತ್ತದೆ ಎಂಬ ಗಾಢವಾದ ನಂಬಿಕೆ ಮತ್ತು ಭಯ ಎಲ್ಲರಲ್ಲಿಯೂ ತುಂಬಿಕೊಂಡಿತ್ತು. ಆದರೆ ಈ ವಿಚಿತ್ರ ಕಾಗೆಯ ಕೇಂದ್ರಬಿಂದು ಬೇರೆಯೇ ಆಗಿತ್ತು. ಅದು ಪ್ರತಿದಿನ ತಪ್ಪದೆ ಶಾರದಮ್ಮನ ಮನೆಯ ಸುತ್ತಲೂ ಹಾರಾಡುತ್ತಾ ಇರುತ್ತಿತ್ತು. ಅದರ ವಿಶೇಷ ಗಮನ ಶಾರದಮ್ಮನ ಮನೆ ಆಗಿತ್ತು. ಶಾರದಮ್ಮನ ಮನೆಯ ಮೇಲೆ ಕುಳಿತು ಪ್ರದಕ್ಷಿಣೆ ಮಾಡುತ್ತಾ ಜೋರಾಗಿ ಭಯಾನಕವಾಗಿ ಕೂಗುತ್ತಿತ್ತು. ಆ ಕಾಗೆಯ ಕೂಗು ಕೇಳಿದರೆ ಶಾರದಮ್ಮನಿಗೆ ಎದೆಗೆ ಕಲ್ಲು ಬಿದ್ದಂತೆ ಆಗುತ್ತಿತ್ತು. ಆ ಭಯಾನಕ ಶಬ್ದ ಅವಳ ಅಂತರಾತ್ಮವನ್ನು ಕಲಕಿ ತಾನು ಮಾಡುತ್ತಿರುವ ಕೆಟ್ಟ ಕೆಲಸಗಳ ಬಗ್ಗೆ ಎಚ್ಚರಿಕೆ ನೀಡಿದಂತಾಗುತ್ತಿತ್ತು. ಆದರೆ ಅವಳಲ್ಲಿ ತುಂಬಿದ್ದ ಅಹಂಕಾರ, ಇದು ಕೇವಲ ಕಾಗೆ, ಅದು ನನ್ನನ್ನೇನೂ ಮಾಡುವುದಿಲ್ಲ ಎಂದು ಧೈರ್ಯ ಹೇಳಿಕೊಳ್ಳುವಂತೆ ಮಾಡುತ್ತಿತ್ತು. ಆ ಕಾಗೆ ಶಾರದಮ್ಮನ ದುಷ್ಟತನಕ್ಕೆ ಪ್ರಕೃತಿಯೇ ನೀಡುತ್ತಿರುವ ಎಚ್ಚರಿಕೆ ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ಹೀಗಿರುವಾಗ Durga Devi ಯ ಆರಾಧನೆಗೆ ಪ್ರಮುಖ ದಿನವಾದ Vijaya Dashami ಬಂದೇ ಬಿಟ್ಟಿತು. ಊರೆಲ್ಲ ದುರ್ಗಾ ಮಾತೆಯ ಪೂಜೆ, ಭಜನೆ ಮತ್ತು ಸಂಭ್ರಮಗಳಿಂದ ತುಂಬಿ ಹೋಗಿತ್ತು. ಪ್ರತಿ ಮನೆಯಲ್ಲೂ ಹಬ್ಬದ ವಾತಾವರಣವಿತ್ತು. ಶಾರದಮ್ಮನ ಮನೆಯಲ್ಲಿ ಪೂಜೆಯ ಸಿದ್ಧತೆಗಳನ್ನು ಮುಗಿಸಿದ ನಂತರವೂ ತನ್ನ ತೀವ್ರ ಕೋಪ ಮತ್ತು ಅಹಂಕಾರವನ್ನು ಮರೆತಿರಲಿಲ್ಲ. ಅವಳು ಗೀತಾಳನ್ನು ಕರೆದು ಕೋಪದಿಂದ ಹೀಗೆ ಹೇಳುತ್ತಾಳೆ, ನೀನು ಅಪಶಕುನ, ನಿನ್ನ ಮುಖ ನೋಡಿದರೆ ಹಬ್ಬದ ಪುಣ್ಯ ಕಡಿಮೆಯಾಗುತ್ತದೆ. ಹಾಗಾಗಿ ನೀನು ಈ ದಿನ ಹೊರಗೆ ಬರಬಾರದು, ಮನೆಯೊಳಗೆ ಅಡುಗೆ ಮನೆಯಲ್ಲಿಯೇ ಇರು ಎಂದು ಹೇಳಿ ಗೀತಾಳನ್ನು ಬಂಧಿಸಿ ಮನೆಯಲ್ಲೇ ಇರಿಸಿದಳು. ನಂತರ ತನ್ನ ಮಗ ರಾಮುನೊಂದಿಗೆ ದೇವಸ್ಥಾನದ ಕಡೆಗೆ ಹೋಗುತ್ತಾಳೆ. ಶಾರದಮ್ಮ ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಹೋಗುತ್ತಿದ್ದಂತೆ ಆ ವಿಚಿತ್ರ ಕಾಗೆ ಮತ್ತೊಮ್ಮೆ ಬಂದು ಅವರ ಮನೆಯ ಮೇಲೆ ಕುಳಿತು ಭಯಾನಕವಾಗಿ ಕೂಗಲು ಶುರು ಮಾಡಿತು. ಅದು ಆ ಮನೆಯಲ್ಲಿ ಮುಂದೆ ನಡೆಯಲಿರುವ ದೊಡ್ಡ ಬದಲಾವಣೆಯ ಮುನ್ಸೂಚನೆಯಾಗಿತ್ತು. ಗೀತಾ ಮಾತ್ರ ದುರ್ಗಾ ಮಾತೆಯ ಧ್ಯಾನದಲ್ಲಿದ್ದಳು. Vijaya Dashami ಯ ಆ ಶುಭ ದಿನದಂದು ಮನೆಯಲ್ಲಿ ಒಬ್ಬಂಟಿಯಾಗಿ ಉಳಿದ ಗೀತಾ ಹೊರಗೆ ನಡೆಯುತ್ತಿರುವ ಪ್ರಪಂಚದ ಅರಿವಿಲ್ಲದೆ ಕೇವಲ ತನ್ನ ಮನಸ್ಸಿನ ಶಾಂತಿಯನ್ನೇ ನಂಬಿದ್ದಳು. ಭವಾನಿ ಕೊಟ್ಟಿದ್ದ ಧೈರ್ಯದಿಂದ ಅವಳು ತನ್ನ ಬಳಿಯಿದ್ದ ಸ್ವಲ್ಪ ಅರಿಶಿನವನ್ನು ತೆಗೆದುಕೊಂಡು ಗೋಡೆಯ ಮೇಲೆ ತನ್ನ ಪ್ರೀತಿಯ ದುರ್ಗಾಮಾತೆಯ ರೂಪವನ್ನು ಮನಃಪೂರ್ವಕವಾಗಿ ಬರೆದಳು. ಆ ಚಿಕ್ಕ ಪ್ರತಿಮೆಯ ಎದುರು ಒಂದು ಚಿಕ್ಕ ದೀಪವನ್ನು ಹಚ್ಚಿ ಸರಳವಾದ ಪೂಜೆಯನ್ನು ಶುರು ಮಾಡಿದಳು. ಅವಳ ಕಣ್ಣುಗಳಿಂದ ಧಾರೆಯಾಗಿ ಕಣ್ಣೀರು ಸುರಿಯುತ್ತಿತ್ತು. ಆ ಕಣ್ಣೀರು ಕೇವಲ ದುಃಖದ್ದಾಗಿರಲಿಲ್ಲ, ಅದು ದೇವಿಯ ಮೇಲಿನ ಅಚಲವಾದ ಪ್ರೀತಿ ಮತ್ತು ಶ್ರದ್ಧೆಯಾಗಿತ್ತು. ಅಮ್ಮ Durga Devi, ಇಂದು ನನ್ನ ಪಾಲಿಗೆ ನೀನೇ ದಿಕ್ಕು. ನನಗೆ ಯಾವುದೇ ಆಸರೆ ಇಲ್ಲ.
ನಿನ್ನ ಅಭಯ ಹಸ್ತ ನನ್ನ ಮೇಲೆ ಇರಲಿ ಎಂದು ಗೀತಾ ಮನಸಾರೆ ಭಕ್ತಿಪೂರ್ವಕವಾಗಿ ಬೇಡಿಕೊಂಡಳು. ಸರಿಯಾಗಿ ಅದೇ ಸಮಯಕ್ಕೆ ಹೊರಗಿನ ಆಕಾಶವು ಹಠಾತ್ತನೆ ಕಪ್ಪಾಯಿತು. ದಟ್ಟವಾದ ಮೋಡಗಳಿಂದ ತುಂಬಿ ಗುಡುಗು ಮತ್ತು ಮಿಂಚುಗಳಿಂದ ಭಯಂಕರವಾದ ವಾತಾವರಣ ಸೃಷ್ಟಿಯಾಯಿತು. ಪ್ರಕೃತಿಯು ಏನೋ ದೊಡ್ಡ ಘಟನೆ ನಡೆಯಲಿದೆ ಎಂದು ಹೇಳುತ್ತಿತ್ತು. ಆ ದೊಡ್ಡ ಕಾಗೆ ಶಾರದಮ್ಮನ ಮನೆಯ ಮೇಲೆ ಬಂದು ಕುಳಿತು ಹಿಂದೆಗಿಂತಲೂ ಜೋರಾಗಿ ಕೂಗಿತು. ಆ ಕೂಗು ಆ ಕ್ಷಣದ ಗುಡುಗಿನೊಂದಿಗೆ ಬೆರೆತು ನಿಜಕ್ಕೂ ಸಿಡಿಲು ಬಂದಂತೆ ಕೇಳಿಸಿತು. ದೇವಸ್ಥಾನದಿಂದ ಪೂಜೆ ಮುಗಿಸಿ ಮನೆಗೆ ಹಿಂದಿರುಗುತ್ತಿದ್ದ ಶಾರದಮ್ಮ ಬಾಗಿಲ ಬಳಿಗೆ ಬರುತ್ತಿದ್ದಂತೆ ಒಂದು ಭಯಾನಕ ದೃಶ್ಯವನ್ನು ಕಂಡಳು. ಇಬ್ಬರು ಕಪ್ಪು ಮತ್ತು ಭಯಾನಕ ಆಕಾರಗಳು ಅವಳ ದಾರಿಗೆ ಅಡ್ಡವಾಗಿ ನಿಂತವು. ಅವರ ನೋಟದಲ್ಲಿ ಉಗ್ರತೆ ಇತ್ತು ಮತ್ತು ಕೈಗಳಲ್ಲಿ ಯಮಪಾಶಗಳು ಹೊಳೆಯುತ್ತಿದ್ದವು. ಅವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಯಮದೂತರು. ಅವರಲ್ಲಿ ಒಬ್ಬ ಯಮದೂತ ಸಿಡಿಲಿನ ಧ್ವನಿಯಂತೆ ಗರ್ಜಿಸಿದನು, ಓ ಪಾಪಿ ಶಾರದೆ, ನಿನ್ನ ಪಾಪಗಳ ಪಟ್ಟಿ ಈ ಲೋಕದಲ್ಲಿ ತುಂಬಿ ಹೋಗಿದೆ. ಅಮಾಯಕಳಾದ ನಿನ್ನ ಸೊಸೆಯನ್ನು ಕಾರಣವಿಲ್ಲದೆ ಹಿಂಸಿಸಿ ಸುಳ್ಳು, ಅಹಂಕಾರ ಮತ್ತು ಲೋಭದಿಂದ ತುಂಬಿದ ಜೀವನ ನಡೆಸಿದೆ. ನಿನ್ನ ಆಯುಸ್ಸು ಇಂದಿಗೆ ಮುಗಿದಿದೆ. ನಮ್ಮೊಂದಿಗೆ ತಕ್ಷಣ ಯಮಲೋಕಕ್ಕೆ ಬಾ ಎಂದು ಹೇಳುತ್ತಾನೆ. ಯಮದೂತನ ಆ ಮಾತು ಕೇಳಿ ಶಾರದಮ್ಮನಿಗೆ ಪ್ರಾಣವೇ ಹೋದಂತಾಯಿತು. ಅವಳ ಮೈ ನಡುಗುತ್ತಿತ್ತು. ತಾನು ಮಾಡಿರುವ ಪಾಪದ ಪರಿಣಾಮ ತನ್ನ ಎದುರಿಗೆ ನಿಂತಿರುವುದನ್ನು ನೋಡಿ ಅವಳು ಕಣ್ಣೀರನ್ನು ಸುರಿಸುತ್ತಾ, ನಾನು ಯಾವ ಪಾಪವನ್ನೂ ಮಾಡಿಲ್ಲ, ನನ್ನನ್ನು ಬಿಟ್ಟುಬಿಡಿ ಎಂದು ಅಳುತ್ತಾ ಯಮದೂತರಿಗೆ ಹೇಳುತ್ತಾಳೆ. ಆಗ ಇನ್ನೊಬ್ಬ ಯಮದೂತ ಹೀಗೆ ಹೇಳುತ್ತಾನೆ, ನೀನು ಪಾಪಿ, ನಿನ್ನ ಪಾಪಿಗಳಿಗೆ ಸಾಕ್ಷಿ ಇಲ್ಲಿದೆ ಎಂದು ಗಟ್ಟಿಯಾಗಿ ಹೇಳಿ ತನ್ನ ಕೈಯಲ್ಲಿದ್ದ ಯಮದಂಡದಿಂದ ಗಾಳಿಯಲ್ಲಿ ಸೂಚಿಸಿದನು. ಆ ಕೂಡಲೇ ಶಾರದಮ್ಮ ತನ್ನ ಜೀವನದಲ್ಲಿ ಮಾಡಿದ ಎಲ್ಲ ಕೆಟ್ಟ ಕೆಲಸಗಳು, ಗೀತಾಳನ್ನು ಹಿಂಸಿಸಿದ ಪ್ರಸಂಗಗಳು ಮತ್ತು ಆಕೆಯ ಸುಳ್ಳುಗಳೆಲ್ಲವೂ ಒಂದು ಭಯಾನಕ ಚಿತ್ರದಂತೆ ಅವಳ ಕಣ್ಣುಗಳ ಮುಂದೆ ಕ್ಷಣ ಮಾತ್ರದಲ್ಲಿ ಸುಳಿದು ಹೋದವು. ತನ್ನ ಪಾಪದ ಅರಿವಾಗಿ ಶಾರದಮ್ಮ ನಡುಗುತ್ತಿರುವಾಗಲೇ ಯಮದೂತರು ಅವಳನ್ನು ಪಾಶಗಳಿಂದ ಬಂಧಿಸಲು ಮುಂದಾದರು.
ಒಳಗೆ Durga Devi ಯ ಧ್ಯಾನದಲ್ಲಿದ್ದ ಗೀತಾಗೆ ಹೊರಗಿನ ಸಿಡಿಲು, ಕಾಗೆಯ ಕೂಗುಗಳು ಮತ್ತು ಯಮದೂತರ ಗರ್ಜನೆ ಕೇಳಿಸಿ ಭಯದಿಂದ ಹೊರಗೆ ಬಂದಳು. ಮನೆಯ ಬಾಗಿಲು ಬಳಿ ನಡೆಯುತ್ತಿದ್ದ ಆ ಭಯಂಕರ ದೃಶ್ಯವನ್ನು ಕಂಡು ಅವಳಿಗೆ ಬೇಸರವಾಗುತ್ತದೆ. ತನ್ನ ಅತ್ತೆ ಶಾರದಮ್ಮ ಎಷ್ಟೇ ಕೆಟ್ಟವಳಾಗಿದ್ದರೂ ಆಕೆಗೆ ಆ ಗತಿ ಬರುವುದು ನೋಡಲಾರದೆ ಅವಳ ಮನಸ್ಸು ಕರಗಿತು. ದಯವಿಟ್ಟು ಇವರನ್ನು ಬಿಟ್ಟುಬಿಡಿ ಎಂದು ಅತ್ತೆಯನ್ನು ಉಳಿಸಲು ಕೈ ಮುಗಿಯಲು ಮುಂದಾದಳು. ಅದೇ ಕ್ಷಣದಲ್ಲಿ ಅಲ್ಲಿ ಅದ್ಭುತ ನಡೆಯಿತು. ಗೀತಾಳ ಪಕ್ಕದಲ್ಲಿದ್ದ ಕೆಲಸದವಳು ಭವಾನಿಯ ರೂಪವು ನಿಧಾನವಾಗಿ ಬದಲಾಗಲು ಶುರುವಾಯಿತು. ಅವಳ ಮೈಮೇಲಿದ್ದ ಸರಳವಾದ ಸೀರೆ ಹೊಳೆಯುವ ಪೀತಾಂಬರವಾಯಿತು. ಅವಳ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ, ಖಡ್ಗ, ತ್ರಿಶೂಲದಂತಹ ದಿವ್ಯ ಆಯುಧಗಳು ಪ್ರತ್ಯಕ್ಷವಾದವು. ಅವಳ ಮುಖವು ಕೋಟಿ ಸೂರ್ಯರ ಕಾಂತಿಯಿಂದ ಬೆಳಗುತ್ತಾ ಕೇವಲ ಒಂದು ಕ್ಷಣದಲ್ಲಿ ಆಕೆ ಸಾಕ್ಷಾತ್ ಶ್ರೀ Durga Devi ಯಾಗಿ ತನ್ನ ಉಗ್ರ ರೂಪದಲ್ಲಿ ದರ್ಶನ ನೀಡಿದಳು. ಗೀತಾ ಮತ್ತು ಶಾರದಮ್ಮ ಇಬ್ಬರೂ ಆ ದಿವ್ಯ ಜ್ಯೋತಿಗೆ ಕಣ್ಣು ಮುಚ್ಚಿ ಕೈ ಮುಗಿದರು. ಆ ದೃಶ್ಯ ನೋಡಿ ಯಮದೂತರು ನಡುಗಿ ನಿಂತರು. ಜಗನ್ಮಾತೆಯ ತೇಜಸ್ಸಿಗೆ ಯಮದೂತರು ಶರಣಾಗತಿ. ಸಾಕ್ಷಾತ್ ದುರ್ಗಾಮಾತೆಯ ದಿವ್ಯ ಮತ್ತು ಉಗ್ರ ರೂಪದ ತೇಜಸ್ಸನ್ನು ನೋಡಲಾರದೆ ಆ ಕಪ್ಪು ಆಕಾರದ ಯಮದೂತರು ತಕ್ಷಣವೇ ಕಣ್ಣು ಮುಚ್ಚಿಕೊಂಡು ತಾಯಿಯ ಪಾದಗಳ ಮೇಲೆ ನಡುಗುತ್ತಾ ಬಿದ್ದರು. ಆ ದಿವ್ಯ ಶಕ್ತಿಯ ಎದುರು ಅವರಿಗೆ ನಿಲ್ಲಲು ಸಾಧ್ಯವಾಗಲಿಲ್ಲ. ತಾಯಿ ಜಗನ್ಮಾತೆ, ನಮ್ಮನ್ನು ಕ್ಷಮಿಸು. ನಾವು ಬೇರೆ ದಾರಿ ಇಲ್ಲದೆ ನಮ್ಮ ಪ್ರಭುವಿನ ಆಜ್ಞೆಯನ್ನು ಮಾತ್ರ ಪಾಲಿಸುತ್ತಿದ್ದೇವೆ ಎಂದು ಭಯ ಭಕ್ತಿಯಿಂದ ಬೇಡಿಕೊಂಡರು. ಆ ದಿವ್ಯ ಶಕ್ತಿಯ ಎದುರು ನಮ್ರತೆ ಹೊರತು ಅವರಿಗೆ ಬೇರೆ ದಾರಿ ಇರಲಿಲ್ಲ. ಆಗ ತಾಯಿ ದುರ್ಗಾಮಾತೆ ತನ್ನ ಉಗ್ರ ರೂಪದಲ್ಲಿ ಗಂಭೀರ ಸ್ವರದಲ್ಲಿ ಹೀಗೆ ಹೇಳುತ್ತಾಳೆ, ಯಮಭಟರೇ, ಈಕೆ ಮಾಡಿದ ಪಾಪಗಳಿಗೆ ಶಿಕ್ಷೆ ತಪ್ಪದು. ಇದು ಈಕೆಯ ಕರ್ಮಫಲ. ಈ ಲೋಕದಲ್ಲಿ ಕರ್ಮಫಲವನ್ನು ಯಾರೂ ತಪ್ಪಿಸಿಕೊಳ್ಳಲಾರರು. ಆ ನಿಯಮವನ್ನು ನಾನು ಮೀರುವುದಿಲ್ಲ. ಆದರೆ ಒಂದು ವಿಷಯ ನೆನಪಿಡಿ, ಈಕೆ ನನ್ನ ಅತ್ಯಂತ ಪ್ರೀತಿಯ ಭಕ್ತಳಾದ ಗೀತಾಳ ಅತ್ತೆ. ನನ್ನ ಭಕ್ತಳು ಕಣ್ಣು ಮುಂದೆ ನಿಂತಿರುವಾಗ ಈ ರೀತಿಯ ಹಿಂಸೆಯನ್ನು ನಾನು ಸಹಿಸುವುದಿಲ್ಲ.
ಆದ್ದರಿಂದ ನಿಮ್ಮ ಕರ್ತವ್ಯವನ್ನು ನೀವು ನಿರ್ವಹಿಸಿ. ಆದರೆ ನನ್ನ ಮಗಳು ಗೀತಾಳಿಗೆ ಯಾವುದೇ ಭಯವಾಗದಂತೆ ಶಾಂತವಾಗಿ ಮತ್ತು ಗುಪ್ತವಾಗಿ ಆಕೆಯ ಆತ್ಮವನ್ನು ಕರೆದುಕೊಂಡು ಹೋಗಿ. ಈಕೆಯ ಮನೆಯ ಸುತ್ತಲೂ ಹಾರಾಡುತ್ತಾ ಗರ್ಜಿಸುತ್ತಾ ಇದ್ದ ಆ ದೊಡ್ಡ ಕಾಗೆಯ ರೂಪದಲ್ಲಿ ಬಂದಿದ್ದು ನಿಮ್ಮ ದೂತ ಎಂದು ನನಗೆ ತಿಳಿದಿದೆ. ಇನ್ನು ಇಲ್ಲಿ ನಿಲ್ಲಬೇಡಿ, ತಕ್ಷಣ ಹೋಗಿ ಎಂದು ಅತ್ಯಂತ ದೃಢವಾಗಿ ಮತ್ತು ಆಜ್ಞಾಪಿಸಿದಳು. ತಕ್ಷಣವೇ ಆ ಯಮದೂತರು ಮತ್ತೊಮ್ಮೆ ಆ ತಾಯಿಗೆ ನಮಸ್ಕರಿಸಿ ಕ್ಷಣಾರ್ಧದಲ್ಲಿ ಶಾರದಮ್ಮನ ಆತ್ಮವನ್ನು ತೆಗೆದುಕೊಂಡು ಅಲ್ಲಿಂದ ಮಾಯವಾದರು. ಅವರೊಂದಿಗೆ ಆ ದೊಡ್ಡ ಕಾಗೆಯು ಆಕಾಶದಲ್ಲಿ ಸೇರಿಕೊಂಡಿತು. ಆ ಕ್ಷಣವೇ ಇಡೀ ವಾತಾವರಣವು ಭಯರಹಿತವಾಗಿ ಪ್ರಶಾಂತವಾಯಿತು. ತಕ್ಷಣವೇ ಆ ಜಗನ್ಮಾತೆ Durga Devi ತನ್ನ ಉಗ್ರ ರೂಪವನ್ನು ಬಿಟ್ಟು ಕೋಟಿ ಚಂದ್ರರ ಶಾಂತ ಕಾಂತಿಯನ್ನು ಸೂಚಿಸುವ ಸೌಮ್ಯಳಾದ ಪ್ರೀತಿಯ ತಾಯಿಯಾಗಿ ಗೀತಾಳ ಮುಂದೆ ನಿಂತಳು. ಆಗ ಗೀತಾ ಕಣ್ಣುಗಳಲ್ಲಿ ತುಂಬಿದ ಪ್ರೀತಿಯ ಕಂಬನಿಯೊಂದಿಗೆ ತಾಯಿಯ ಪಾದಗಳ ಮೇಲೆ ಬಿದ್ದಳು. ತಾಯಿ ಅವಳನ್ನು ಎತ್ತಿ ನಿಲ್ಲಿಸಿ ಮೃದುವಾಗಿ ಹಣೆಯನ್ನು ಸವರಿ, ಮಗು, ನಿನ್ನ ಅಚಲ ಭಕ್ತಿ ಮತ್ತು ಕಷ್ಟಗಳ ನಡುವೆಯೂ ನೀನು ಕರುಣೆಯಿಂದ ಇದ್ದೀಯಲ್ಲ, ಆ ಗುಣ ನನ್ನ ಮನಸ್ಸನ್ನು ಕದಲಿಸಿದೆ. ಇಂದಿನಿಂದ ನಿನ್ನ ಕಷ್ಟಗಳು ಮುಗಿದಿವೆ. ಈ ವಿಜಯದಶಮಿಯಂದು ನಿನ್ನ ಜೀವನದ ದುಷ್ಟಶಕ್ತಿಯನ್ನು ಅಂತ್ಯಗೊಳಿಸಿ ನಿನಗೆ ಶಾಶ್ವತ ವಿಜಯವನ್ನು ಪ್ರಸಾದಿಸುತ್ತಿದ್ದೇನೆ ಎಂದು ಆಶೀರ್ವದಿಸಿದಳು. ನಿನ್ನ ಗಂಡ ರಾಮು ಇನ್ನು ಮುಂದೆ ನಿನಗೆ ಬೆಂಬಲವಾಗಿರುತ್ತಾನೆ. ನೀನು ಯಾವುದೇ ಭಯವಿಲ್ಲದೆ ಧೈರ್ಯವಾಗಿ ಮತ್ತು ಧರ್ಮದಿಂದ ಬದುಕು. ನಿನ್ನ ಧರ್ಮವೇ ನಿನ್ನನ್ನು ಸದಾ ಕಾಪಾಡುತ್ತದೆ ಎಂದು ದೇವಿಯ ಆಶೀರ್ವಾದದ ಮಾತುಗಳು ಗೀತಾಳ ಮನಸ್ಸಿಗೆ ಶಾಂತಿ ತಂದವು. ಆಶೀರ್ವಾದ ಕೊಟ್ಟ ತಾಯಿ ಕೇವಲ ಒಂದು ಜ್ಯೋತಿಯಂತೆ ಪ್ರಕಾಶಿಸಿ ಅಲ್ಲಿಂದ ಮಾಯವಾದರು. ಹೊಸ ಜೀವನದ ಆರಂಭ ಮತ್ತು ದೇವಿಯ ನಿದರ್ಶನ. ಆ ಪವಿತ್ರ ವಿಜಯದಶಮಿಯ ದಿನದಂದು ಗೀತಾಳ ಜೀವನವೇ ಸಂಪೂರ್ಣವಾಗಿ ಬದಲಾಯಿತು. ಶಾರದಮ್ಮನ ಮರಣದ ನಂತರ ತಾಯಿಯ ಕೊರತೆಯನ್ನು ಹೆಂಡತಿಯ ಮೇಲೆ ಸುರಿಸಿದ ಪ್ರೀತಿ ಮತ್ತು ಬೆಂಬಲದಿಂದ ತುಂಬಿದನು. ಗೀತಾ ಪ್ರತಿ ವರ್ಷ ವಿಜಯದಶಮಿಯಂದು ತನಗೆ ಕೆಲಸದವಳಾಗಿ ಬಂದು ತನ್ನ ಕಷ್ಟಗಳನ್ನು ಪರಿಹರಿಸಿದ ಆ ಜಗನ್ಮಾತೆಯನ್ನು ನೆನೆದು ಅಂದು ಇಡೀ ದಿನ ಬಡವರಿಗೆ ಸೇವೆ ಮಾಡುತ್ತಾ, ಅನ್ನದಾನ ಮಾಡುತ್ತಾ ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಂಡಳು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Durga Mata ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.